ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸಕ್ಕತ್ತಾಯ್ತು ಸರ್, ಚೆನ್ನಾಗಿ ಸೂಪರ್ ಇದೆ. ಕೇಕ್ ಅಂತೂ ಸೂಪರ್.
ಚೆನ್ನಾಗಿತ್ತಪ್ಪ, ಚೆನ್ನಾಗಿತ್ತು.
ಸರ್, ಮೂವಿ ಚೆನ್ನಾಗಿ, ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ನೋಡ್ಬೋದು. ಇದು ಹೊಸ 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 ಹೀರೋ, ಹೊಸ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ಸೂಪರ್.
ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
100 days guarantee, super.
ಚೆನ್ನಾಗೈತೆ. ನಾವೇ ಮಾಡಿರೋದು, ಟೀಮು ಚೆನ್ನಾಗಿ ಮಾಡಿದ್ದೀವಿ. Thank you.
ಚೆನ್ನಾಗದೆ sir, picture super ಆಗದೆ ಎಲ್ಲ ಸಾಂಗು.
ನಮ್ಮ ಹುಡುಗನು ಕೆಲಸ ಮಾಡಿದ್ದಾನೆ, ಫಿಲಮು ಚೆನ್ನಾಗಿದೆ, ಸೂಪರ್, ಏನಿಲ್ಲ.
ನಮಸ್ಕಾರ. ಈ ಮೂವಿನಲ್ಲಿ ನಾನು ಕೂಡ ಒಂದು ಒಳ್ಳೆ ಪಾತ್ರವನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಸಿನಿಮಾ ಅದ್ಭುತವಾಗಿ ಬಂದಿದೆ, ನೋಡಿದ್ದೀವಿ. ಎಲ್ಲರೂ ಜನತೆ ನೋಡಿ ಸಿನಿಮಾನ ಆಶೀರ್ವದಿಸಬೇಕು ಅಂತ. ನನಗೆ ಆನೆಗೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಚೈನನ್ನು ಕಿತ್ಕೊಂಡ್ಬರುತ್ತೆ.
ಆ್ಯಕ್ಟಿಂಗ್ ಅಂತೂ ಸೂಪರು, ಆ್ಯಕ್ಟಿಂಗ್ ಅಂತೂ ಸೂಪರು, ಫೈಟು ಸಖತ್ತಾಗದೆ ಮಾತ್ರ ಸೂಪರು.
ಒಳ್ಳೆ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ನೋಡ್ಬೋದು, ಭಾಳ ಅದ್ಭುತ.
ತುಂಬಾ ಚೆನ್ನಾಗಿದೆ ಮೂವಿ.
ಸರ್, ನಮ್ಮ mysore ಅರ್ಜುನನ್ ತೋರಿಸಿದ್ದಕ್ಕೆ ಈ ಫಿಲಮ್ ಪಕ್ಕಾ ಚೆನ್ನಾಗಿ.
ಅಣ್ಣ, ಮೂವಿ ಮಾತ್ರ ಸೂಪರ್, ಬಂದು ಎಲ್ಲ ಥಿಯೇಟ್ರಿಗೆ ನೋಡಿ, ಎಲ್ಲರೂ ನೋಡವ್ರೆ. ಅತ್ತೆ ಮಗಳಿಗೆ ಸೂಪರ್ ಆಗೈತೆ.
ಏನ್ ಮಾತಾಡಿ, ಫಿಲಮ್ ಚೆನ್ನಾಗೈತೆ. ನಮ್ಮ ಅರ್ಜುನ ತಿರ್ಗಾ ಬರ್ಬೇಕು ಅಂತ ಕೇಳ್ತಾ ಇದ್ದೀವಿ. ಮತ್ತೆ ಹುಟ್ಟುಬಾ ಅರ್ಜುನ.
ಚಲನಚಿತ್ರವನ್ನು ತೆಗೆದಿದ್ದಾರೆ. ಭಾಳ ವರ್ಷಗಳ ನಂತರ ಒಂದು ಕಾಡಿನ ಚಿತ್ರ ಇದಾಗಿದೆ. ನಮ್ಮ ಮೈಸೂರಿನ ಹುಡುಗ ಲಕ್ಷ್ಮೀಪತಿ ಬಾಲಾಜಿಯ ಇದು ಎರಡನೇ ಪ್ರಯತ್ನ ಆಗಿದೆ. ಥಿಯೇಟ್ರಿಗೆ ಜನ ಬಂದು ನೋಡಿ ಈ ಮೂವಿನ ಆಶೀರ್ವದಿಸಬೇಕು. ಜೊತೆಗೆ ಈ ಒಂದು ಚಲನಚಿತ್ರನ ನಮ್ಮ ಚಾಮುಂಡೇಶ್ವರಿ ಅಂಬಾರಿಯನ್ನು ಹೊರ್ತಕ್ಕಂಥ ಅರ್ಜುನನಿಗೆ ಸಮರ್ಪಿಸಿದ್ದಾರೆ. ಅದು ಒಂದು great total over all movie ತುಂಬ ಚೆನ್ನಾಗಿ ಮೂಡಿಬಂದಿದೆ.
ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಅದ್ಭುತವಾಗಿದೆ. ನಮ್ಮ ರೆಸ್ಪಾನ್ಸ್, ನಮ್ಮ ಜನರು ನಮ್ಮ ಸಿನಿಮಾನ ಇಷ್ಟಪಡ್ತಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ. Thank you so much. ಇನ್ನು ಜನರೆಲ್ಲ ಬರಬೇಕು, ನಮ್ಮ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಸೊ ಹೋಪ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಅನ್ಕೊಂತೀವಿ, ಸಾಂಗ್ಸ್ ಆಗ್ಲಿ ಅಥವಾ ಬೇರೆ ಮೆಸೇಜ್ನಾಗ್ಲಿ. So thank you, thank you so much.
Response ಇಲ್ಲಿ ಜನ ನೋಡಿದ್ರೆ ಗೊತ್ತಾಗುತ್ತೆ, ಆಯ್ತಾ? ಒಂದು ಅದ್ಭುತವಾದ ಸಿನಿಮಾನ ಮಾಡಿದ್ದೀನಿ ಸರ್, ಕನ್ನಡದ ಜನತೆ ಕೊಟ್ಟಿದ್ದೀನಿ. ಇಲ್ಲಿ ತನಕ ನನ್ನ ಏನು ಶ್ರಮ ಪಡಬೇಕು ಅಷ್ಟು ಶ್ರಮನೂ ಪಟ್ಟಿದ್ದೀನಿ. ಸೊ ಇನ್ನು ನೆಕ್ಸ್ಟು ಈ ಕನ್ನಡದ ಜನತೆಗೆ, ಅರ್ಜುನನ್ ಫ್ಯಾನ್ಸ್ಗಳಿಗೆ ಈ ಸಿನಿಮಾನ ಕೊಡ್ತಾ ಇದ್ದೀನಿ ಸರ್. ಈ ಕನ್ನಡಿಗರಿಗೆ ಕೊಡ್ತಾ ಇದ್ದೀನಿ, ಅವ್ರ ಮಡ್ಲಿಗೆ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಎಲ್ಲ ಅವ್ರಿಗೆ ಬಿಟ್ಟಿದ್ದು ಸರ್. ನನ್ನ ಶ್ರಮ ನಾನು ಏನು ಮಾಡಬೇಕು ಇಲ್ಲಿ ತನಕ ಎಲ್ಲ ಮಾಡಿ ಕೊಟ್ಟಿದ್ದೀನಿ ಸರ್. ನೆಕ್ಸ್ಟು ಅವ್ರ ಕಡೆಗೆ ಬಿಟ್ಬಿಡ್ತೀನಿ ಸರ್.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.